Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕೌರವ ಪಾಂಡವರ ಸೇನಾಪತಿಗಳ ಆಯ್ಕೆ ಹಾಗೂ ಯುದ್ಧದ ನಿಯಮಗಳು. ಕೌರವ ಪಾಂಡವರು ತಮ್ಮ ತಮ್ಮ ಪಾಳಯಕ್ಕೆ ಬಂದವರನ್ನೆಲ್ಲರನ್ನು ಸೇರಿಸಿ ಸೇನಾಪತಿಗಳನ್ನು ಆಯ್ಕೆ ಮಾಡಲು ನಿರ್ಧರಿಸಿದರು. ಪಾಂಡವರ ಬಳಿಯಲ್ಲಿ 7 ಅಕ್ಷೋಹಿಣಿ ಸೇನೆ ಮತ್ತು ಕೌರವರ ಬಳಿಯಲ್ಲಿ 12 ಅಕ್ಷೋಹಿಣಿ ಸೇನೆ ಸೇರಿತ್ತು. ಪಾಂಡವರು ಕೌರವರು ಶುಭ ಮುಹೂರ್ತದಲ್ಲಿ ತಮ್ಮ ತಮ್ಮ ಸೇನಾಪತಿಗಳನ್ನು ಆಯ್ಕೆ ಮಾಡಲು ನಿರ್ಧರಿಸಿದರು. ಪಾಂಡವರು ಶ್ರೀಕೃಷ್ಣನ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿದರು. ದ್ರುಪದ ರಾಜ, ವಿರಾಟ, ಕುಂತಿಭೋಜ, ಸಹದೇವ, ಕಾಕತೀಯ, ಅಭಿಮನ್ಯು, ಘಟೋದ್ಗಜ, ಭೀಮಾರ್ಜುನ, ನಕುಲ ಸಹದೇವರು, ದ್ರೌಪದಿ ಮುಂತಾದವರು ಸೇರಿದರು. ಧರ್ಮರಾಜನು ಶ್ರೀಕೃಷ್ಣನನ್ನು ವಂದಿಸಿ, ಬಂಧುಗಳೇ, ವೀರರೇ, ಎಲ್ಲರೂ ಸೇರಿ ಇಂದು ಸೇನಾಪತಿಯನ್ನು ಆರಿಸುವುದಿದೆ. ಅನಂತರದಲ್ಲಿ ಶಸ್ತ್ರಾಸ್ತ್ರಗಳನ್ನು ಪೂಜಿಸಿ ಸಜ್ಜುಗೊಳಿಸಬೇಕಿದೆ. ಅದರಂತೆಯೇ ಸಕಲ ಸೇನೆಗೆ ಅನ್ನ ವಸ್ತ್ರ ವ್ಯವಸ್ಥೆಯಾಗಬೇಕು. ಬಿಡಾರಗಳನ್ನು ರಚಿಸಬೇಕು. ಗಾಯಾಳುಗಳಿಗೆ ಚಿಕಿತ್ಸೆ ನೀಡುವ ಸಿದ್ಧತೆ ಇರಬೇಕು. ಎಲ್ಲದಕ್ಕೂ ಎಲ್ಲರೂ ಒಟ್ಟಾಗಿ ಶ್ರಮಿಸಬೇಕು ಎಂದು ಕೇಳಿಕೊಂಡನು. ಸ್ವರಸಮ್ಮತಿಯಿಂದ ದ್ರುಪದರಾಜನ ಪುತ್ರನಾದ ದೃಷ್ಟದ್ಯುಮ್ನನು ಸೇನಾನಾಯಕನೆಂದು ನಿರ್ಧರಿಸಲಾಯಿತು. ಶುಭ ಮುಹೂರ್ತದಲ್ಲಿ ಆಯುಧಗಳನ್ನು ಸಂಗ್ರಹಿಸಿ ಪೂಜೆ ಸಲ್ಲಿಸಿದರು. ಪಾಂಡವರ ಸೇನೆಯನ್ನು ಸರಸ್ವತಿ ನದಿಯ ತೀರದಲ್ಲಿ ಬೀಡು ಬಿಡಲು ನಿರ್ಧರಿಸಿದರು. ಶ್ರೀಕೃಷ್ಣನ ಅಪ್ಪಣೆಯಂತೆ ರಣಭೇರಿಯನ್ನು ಬಾರಿಸಿದರು. ಪಾಂಡವರ 7 ಅಕ್ಷೋಹಿಣಿ ಸೇನೆಯು ಸರಸ್ವತಿ ನದಿಯ ತೀರದ ಕಡೆಗೆ ಹೊರಟಿತು. ಪಾಂಡವರ ಸೇನೆಯು ಯುದ್ಧಕ್ಕೆ ಸಿದ್ಧವಾದ ಸುದ್ದಿಯನ್ನು ಕೇಳಿದ ಕೌರವರು ಪಿತಾಮಹರಾದ ಭೀಷ್ಮರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿಸಿದರು. ಭೀಷ್ಮರು ಗುರುದ್ರೋಣರು, ಮಾವ ಶಕುನಿ, ಶಲ್ಯರು, ಮಿತ್ರ ಕರ್ಣ, ಸಹೋದರ ದುಶ್ಯಾಸನ ಹಾಗೂ ಉಳಿದ ಸಾಮಂತರನ್ನು ಕುರಿತು ಪಾಂಡವರ ಸೇನೆಯು ಆಗಲೇ ಸರಸ್ವತಿ ನದಿಯ ತೀರದಲ್ಲಿ ಬಂದು ಮುಟ್ಟಿದೆ. ನಮ್ಮಲ್ಲಿರುವ ವೀರರಲ್ಲಿ ಯಾರು ಎಷ್ಟು ದಿನಗಳಲ್ಲಿ ಪಾಂಡವರ ಸೇನೆಯನ್ನು ನಾಶಪಡಿಸಬಲ್ಲಿರಿ ಎಂದು ಕೇಳಿದನು. ಹಿರಿಯರಾದ ಭೀಷ್ಮರು, ಕುರುರಾಯ, ನಾನು ಮುದುಕನಾಗಿರುವುದರಿಂದ ಬಹಳ ದಿನ ಯುದ್ಧ ಮಾಡಲಾರೆ. ಧರ್ಮಯುದ್ಧವನ್ನು ಮಾತ್ರ ಮಾಡುವವನು. ಪ್ರತಿದಿನವೂ 10,000ದಂತೆ ಒಂದು ತಿಂಗಳಲ್ಲಿ ಪಾಂಡವರ ಸೇನೆಯನ್ನು ನಾಶಪಡಿಸಬಲ್ಲೆ ಎಂದರು. ಅನಂತರ ದ್ರೋಣರು, ದುರ್ಯೋಧನ, ನನಗೂ ಒಂದು ತಿಂಗಳ ಅವಧಿ ಬೇಕಾಗಬಹುದು ಎಂದರು. ಅಶ್ವತ್ಥಾಮನು 10 ದಿನಗಳಲ್ಲಿ ಪಾಂಡವರ ಸೇನೆಯನ್ನು ನಾಶಪಡಿಸುತ್ತೇನೆ ಎಂದನು. ಕೃಪಾಚಾರ್ಯರು 2 ತಿಂಗಳು ಬೇಕೆಂದರು. ಆಗ ದುರ್ಯೋಧನನು ಮಿತ್ರ ಕರ್ಣನನ್ನು ಕೇಳಿದನು. ಕರ್ಣನು ತನ್ನ ಭುಜಗಳನ್ನು ಹಾರಿಸುತ್ತಾ, ಕೌರವೇಶ್ವರ, ನಾನು ಸ್ವಾಮಿ ಭಕ್ತಿಯನ್ನು ಪ್ರದರ್ಶಿಸುವ ಕಾಲ ಬಂದಿದೆ. ನಾನು 5 ದಿನಗಳಲ್ಲಿ ಪಾಂಡವರ ಸಕಲ ಸೇನೆಯನ್ನು ಸಂಹರಿಸುತ್ತೇನೆ ಎಂದು ಹೇಳಿದನು. ಅಷ್ಟೇ ಅಲ್ಲ, ಯಾರೇ ಆಗಲಿ ಸಂರಕ್ಷಣೆಗೆ ಬಂದರೆ ಅವರನ್ನೂ ಸಹ ಕೊಲ್ಲುವೆನು ಎಂದಾಗ ಅಲ್ಲಿಯೇ ಕುಳಿತಿದ್ದ ವಿದುರನು ನಗುತ್ತಾ, ಕೌರವೇಶ್ವರ, ಈ ರೀತಿಯಲ್ಲಿ ತಮ್ಮ ಮನಸ್ಸಿಗೆ ಬಂದಂತೆ ಮಾತನಾಡುವ ಬಾಲಬುಡುಕರನ್ನು ನಂಬಬೇಡ. ಪಾಂಡವರ ಪಕ್ಷದಲ್ಲಿ ಭೀಮಾರ್ಜುನರಿದ್ದಾರೆ, ಮೇಲಾಗಿ ಶ್ರೀಕೃಷ್ಣನಿದ್ದಾನೆ. ಈ ವಿಷಯವನ್ನು ಸರಿಯಾಗಿ ಆಲೋಚಿಸಿಯೇ ಮುಂದಿನ ಕಾರ್ಯವನ್ನು ಮಾಡು ಎಂದು ಸಲಹೆ ನೀಡಿದನು. ಕೌರವನು ತನ್ನೆಲ್ಲ ಸೇನೆಯನ್ನು ನೋಡಿ ಸೇನಾನಿಗಳನ್ನು ಸಾಮಂತರನ್ನು ಕರೆಸಿ ಸರಸ್ವತಿ ನದಿಯ ಪಶ್ಚಿಮ ತೀರದಲ್ಲಿ ಬೀಡು ಬಿಡಲು ಆದೇಶ ನೀಡಿದನು. ರಣಭೇರಿಯನ್ನು ಬಾರಿಸಲು ಆದೇಶ ಮಾಡಿದನು. ಧೃತರಾಷ್ಟ್ರ ಗಾಂಧಾರಿಯರನ್ನು ಕಂಡು ವಂದಿಸಿದನು. ಗಜರಾಜನ ಮೇಲೆ ಕುಳಿತು ಕುರುಕ್ಷೇತ್ರದ ಕಡೆಗೆ ಬಂದನು. ಕೌರವನು ಭೀಷ್ಮರಲ್ಲಿಗೆ ಬಂದು, ಪಿತಾಮಹ, ನಮ್ಮ ಸೇನೆಗೆ ನೀವೇ ನಾಯಕರಾಗಬೇಕೆಂದು ಕೇಳಿಕೊಂಡನು. ವಸ್ತ್ರಾಭರಣಗಳನ್ನು ನೀಡಿ ಸೇನಾಪತಿ ಪಟ್ಟವನ್ನು ಕಟ್ಟಿದನು. ಬೇರೆ ಬೇರೆ ಮಾಂಡಲೀಕರಿಂದ ಕಪ್ಪ ಕಾಣಿಕೆಗಳನ್ನು ಕೊಡಿಸಿದನು. ಭೀಷ್ಮರಿಗೆ ಸೇನಾಪತಿ ಪಟ್ಟವನ್ನು ಕೊಟ್ಟಿದ್ದನ್ನು ತಿಳಿದ ಕರ್ಣನು ಕಿಡಿಕಿಡಿಯಾದನು. ಕೌರವೇಶ್ವರ, ಈ ಮುದುಕನಿಗೆ ಸೇನಾಪತಿ ಪಟ್ಟ ಕೊಟ್ಟಿದ್ದು ಸರಿಯಲ್ಲ, ಇವರೇನು ತಾನೇ ಮಾಡುತ್ತಾರೆ ಎಂದು ಭೀಷ್ಮನನ್ನು ಕರ್ಣನು ನಿಂದಿಸಿದನು. ಆಗ ಗುರುದ್ರೋಣರು, ಕರ್ಣ, ಇನ್ನೊಬ್ಬರನ್ನು ನಿಂದಿಸುವುದು ಸುಲಭವು, ಆದರೆ ಭೀಷ್ಮರಿಗೆ ಸಮನಾದವರು ಈ ಜಗತ್ತಿನಲ್ಲಿಯೇ ಬೇರೆ ಯಾರೂ ಇಲ್ಲ. ನಿನಗೆ ಇವರನ್ನು ನಿಂದಿಸಿದರೆ ಏನು ಪ್ರಯೋಜನವಿಲ್ಲ, ದುರಾಲೋಚನೆಯಿಂದ ಯಶಸ್ಸು ಸಿಗುವುದಿಲ್ಲವೆಂದರು. ಆಗ ಕರ್ಣನು, ಭೀಷ್ಮರು ಸೇನಾಪತಿಯಾಗಿ ಇರುವವರೆಗೆ ನಾನು ಶಸ್ತ್ರ ಧರಿಸುವುದಿಲ್ಲ ಎಂದು ಶಪಥ ಮಾಡಿದನು. ಕೌರವನು ಏನನ್ನೂ ಹೇಳಲಾರದೆ ಸುಮ್ಮನುಳಿದನು. ಭೀಷ್ಮರು ಸೇನಾಪತಿಗಳಾದಾಗ ದುರ್ಯೋಧನನು, ನೀವು ಯಾವಾಗ ಬೇಕಾದರೂ ಯುದ್ಧವನ್ನು ಆರಂಭಿಸಬಹುದು ಎಂದು ಪಾಂಡವರಲ್ಲಿಗೆ ದೂತರನ್ನು ಕಳಿಸಿದನು. ಕೌರವ ಪಾಂಡವರ ದೂತರು ಪರಸ್ಪರ ಸೇನೆಗಳ ಬಲಾಬಲವನ್ನು ತಮ್ಮ ನಾಯಕರಿಗೆ ತಿಳಿಸಲು ಬಯಸಿದರು. ಕೌರವ ಪಾಂಡವರ ಪ್ರಮುಖರು ಸೇರಿ ಯುದ್ಧದ ನಿಯಮಗಳ ಬಗ್ಗೆ ಆಲೋಚನೆ ಮಾಡಿದರು. ಯುದ್ಧ ಮಾಡುವಾಗ ರಥದಲ್ಲಿದ್ದವನು ರಥಿಕನೊಡನೆ ಯುದ್ಧ ಮಾಡಬೇಕು, ಅಶ್ವಾರೋಹಿಯು ಅಶ್ವಾರೋಹಿಯೊಂದಿಗೆ, ಗಜಾರೋಹಿಯು ಗಜಾರೋಹಿಯೊಂದಿಗೆ ಯುದ್ಧ ಮಾಡಬೇಕು.
ತಮಗೆ ಸಮಬಲರಾದ ಎದುರಾಳಿಯನ್ನೇ ಆಯ್ದುಕೊಳ್ಳಬೇಕು. ಶರಣಾಗತರಾದವರ ಮೇಲೆ, ಶಸ್ತ್ರಾಸ್ತ್ರಗಳಿಲ್ಲದವರ ಮೇಲೆ, ಕವಚವಿಲ್ಲದವರ ಮೇಲೆ, ಶಸ್ತ್ರಾಸ್ತ್ರ ಮುರಿದು ಹೋದವರ ಮೇಲೆ ಆಕ್ರಮಣ ಮಾಡಬಾರದು. ಸೂರ್ಯನು ಮುಳುಗಿದ ನಂತರ ಅಥವಾ ಸೂರ್ಯೋದಯಕ್ಕೆ ಮೊದಲು ಯುದ್ಧ ಮಾಡಬಾರದು. ಯುದ್ಧದಲ್ಲಿ ಶಸ್ತ್ರಾಸ್ತ್ರ ತರುವವರನ್ನು, ಯುದ್ಧೋತ್ಸಾಹ ತುಂಬಲು ವಾದ್ಯ ನುಡಿಸುವವರನ್ನು ಶಸ್ತ್ರದಿಂದ ಹೊಡೆಯಬಾರದು. ಈ ಯುದ್ಧದ ಅವಧಿ ಸೂರ್ಯೋದಯದ ನಂತರ ಸೂರ್ಯಾಸ್ತದವರೆಗೆ ಮಾತ್ರವೇ ಇರುತ್ತದೆ. ಈ ನಿಯಮವನ್ನು ಅನುಸರಿಸಿ ಯುದ್ಧ ಮಾಡಬೇಕು. ಯುದ್ಧ ಮುಗಿದ ನಂತರ ದ್ವೇಷ ಭಾವನೆ ಇರಬಾರದು. ರಾತ್ರಿಯಲ್ಲಿ ಎಲ್ಲರೂ ಮಿತ್ರಭಾವದಿಂದಲೇ ಇರಬೇಕು ಎಂದು ನಿರ್ಣಯಿಸಿಕೊಂಡರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.